Hi guys, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಗಂಗಮ್ಮ ಜಾತ್ರೆಯ ಲಾಸ್ಟ್ ಡೇ. ಸೊ ನಿನ್ನೆ ಹೇಳಿದೆ ನೋಡಿ, ಆದರೆ ನಾಳೆ ಹೋಗಿ ಶೂಟ್ ಮಾಡ್ಕೊಂಡು ಬರ್ತೀನಿ ಅಂತ. ಸೊ ನಿನ್ನೆ ಇದನ್ನೆಲ್ಲ ತೋರಿಸಿದೆ, ಬಟ್ ಕತ್ಲೆ ಇತ್ತು. I mean Gangamma ದೇವರು ಹೊರಗಡೆ ಇಟ್ಟಿದ್ರಲ್ಲ, ಅದನ್ನೆಲ್ಲ ನಿನ್ನೆ ತೋರಿಸಿದೆ. ಇವತ್ತು ಡೇ ಅಲ್ಲಿ ಶೂಟ್ ಮಾಡ್ತಾಯಿದ್ದೀನಿ. ಅಂದರೆ ತಲೆ ಆಡಿಸೋದೆಲ್ಲ ಇತ್ತಲ್ಲ, ಮೋಸ್ಟ್ಲಿ ಅವರು ಪವರ್ ಆಫ್ ಮಾಡಿಬಿಟ್ಟಿದ್ದಾರೆ ಅನಿಸುತ್ತೆ. ಸೊ ಹಂಗಾಗಿ ಆ ಮೂಮೆಂಟೆಲ್ಲ ಏನೂ ಇಲ್ಲ. ಸೊ ಗಂಗಮ್ಮ ದೇವಿ ಹೊರಗಡೆ ಮತ್ತು ಗಂಗಮ್ಮ ದೇವಸ್ಥಾನ ಒಳಗಡೆ ನಾನು ತೋರಿಸಿಲ್ಲ. ಸೊ ಅದನ್ನು ನಾನು ಕೂಡ ಶೂಟ್ ಮಾಡಿದ್ದೀನಿ ಇವತ್ತು. ಸೊ ನೀವು ನೋಡಿ ಖುಷಿ ಪಡಿ. ಸೊ ಮಲ್ಲೇಶ್ವರಂ ಕರ್ಗ ಅಂತ ಹಾಕಿದ್ದಾರೆ ನೋಡಿ. ಆ ಕಡೆ ಈ ಕಡೆ ಆನೆ ಇರೋದು ಬಂದ್ಬಿಟ್ಟು ಆರ್ಟಿಫಿಷಿಯಲ್ಲು, ಆಬ್ವಿಯಸ್ಲಿ ಗೊತ್ತಾಗುತ್ತೆ. ಗೊತ್ತಾಗಿಲ್ಲ ಅಂತಂದರೆ ನಾನು ಹೇಳ್ತಾ ಇರೋದಷ್ಟೇ. ಸೊ ಗಂಗಮ್ಮ ದೇವಿ ದೇವಸ್ಥಾನ ಒಳಗಡೆ ಹೇಗಿದೆ ಅಂತ ನೀವು ನೋಡಿಲ್ಲ ಅಲ್ಲ, ನಾನು ಕೂಡ ನೋಡಿಲ್ಲ. ಇದೇ ಮೊದಲನೇ ಸರಿ ನಾನು ಕೂಡ ನೋಡ್ತಾ ಇರೋದು. ಇದುವರೆಗೂ ನಾನು ಒಳಗಡೆ ಹೇಗಿದೆ ಅಂತ ಹೋಗಿದ್ದೇ ಇಲ್ಲ. ಹತ್ತಿರ ಇದ್ದರೂ ಕೂಡ ಯಾವತ್ತೂ ದೇವಸ್ಥಾನಕ್ಕೆ ಬಂದಿದ್ದೇ ಇಲ್ಲ. ಮೊದಲಿಗೆ ತ್ರಿಶೂಲ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದ್ಬಿಟ್ಟು, ಕಣ್ಣು, ಬಾಯಿ, ಮೂಗು ಮತ್ತು ಒಂದು ಸಣ್ಣದೊಂದು ಕಿರೀಟ ಇದನ್ನೆಲ್ಲ ಮಾಡಿದ್ದಾರೆ. ಸೊ ಇದು ಒಳಗಡೆ ಬರ್ತಾ ಮೇಲ್ಗಡೆ ಮೆಟ್ಲಿದೆ, ಮಧ್ಯ ಒಂದು, ಆ ಕಡೆ ಹೋಗೋದು ಈ ಕಡೆ ಬರೋದು. ಈ ಕಡೆ ಶಿವ ಪಾರ್ವತಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಲಂಕಾರ ಅಂದರೆ ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ. ನೀವೇ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ದೇವಸ್ಥಾನದ ಒಳಗಡೆ ತುಂಬ ಅಂದರೆ ತುಂಬ ಪಾಸಿಟಿವ್ ವೈಬ್ಸ್ ಇದೆ. ಸೊ ಒಳಗಡೆ ಬಂದ್ರೇ ಏನೋ ಒಂಥರ ಸಮಾಧಾನ, ನೆಮ್ಮದಿ ಆ ಥರ ಇತ್ತು. ಸೊ ಹಾಗೆ ಅಲಂಕಾರ ಎಲ್ಲ ನೋಡಿಬಿಟ್ಟು ನಾನು ಫಸ್ಟ್ ಟೈಮ್ ಅಲ್ವಾ ಬಂದಿದ್ದು, ತುಂಬ ಖುಷಿ ಆಗೋಯ್ತು ನನಗೆ. ಅದು ಇಂಥ ಟೈಮಲ್ಲಿ ಅಲಂಕಾರ ಎಲ್ಲ ಕೇಳಲೇಬಾರ್ದು, ಅಷ್ಟು ಚೆನ್ನಾಗಿರುತ್ತೆ. ಶಿವನ್ಗಂತೂ ಸಖತ್ತಾಗಿ ಮಾಡಿದ್ದಾರೆ. ಅದು ಬೇರೆ ಬೇರೆ ಆ್ಯಂಗಲಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ಈ ಕಡೆ ಕಂಬ ಕೂಡ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಕಂಬ ಅಂತಾರೋ ಸ್ತಂಭ ಅಂತಾರೋ ಗೊತ್ತಿಲ್ಲ ನನಗೆ, ತಪ್ಪಿದರೆ ಕ್ಷಮಿಸ್ಬಿಡಿ. ಹಾಗೆ ಇಲ್ಲಿ ದೇವ್ರು ಕೂಡ ಅಷ್ಟೇ. ಆ್ಯಕ್ಚುಲಿ ಮೊದಲಿಗೆ ಶೂಟ್ ಮಾಡಬಾರ್ದು ಅಂತ ಅಂದರು, ಆಮೇಲೆ ನೋಡಿದ್ರೆ ಎಲ್ಲರೂ ಮಾಡ್ತಾಯಿದ್ರಲ್ಲ, ಹಾಗಾಗಿ ನಾವು ಕೂಡ ಶೂಟ್ ಮಾಡ್ಕೊಂಡ್ವಿ. ದೇವ್ರು ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ. ನೀವು ಯಾರಾದರೂ ನಿನ್ನೆ ನನ್ನ ವೀಡಿಯೋ ನೋಡಿಬಿಟ್ಟು ಇವತ್ತು ಹೋದ್ರಾ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಹೋಗಿದ್ರೆ ನನಗೂ ಖುಷಿ ಆಗುತ್ತೆ. ಸೊ ನನ್ನಿಂದ ನಿಮಗೂ ದರ್ಶನ ಸಿಕ್ಕಂಗೆ ಆಯಿತು ಅನ್ನೋ ಒಂದು ಖುಷಿ ಇರುತ್ತೆ ಅಷ್ಟೇ. ಈ ಕಡೆ ಗಂಗಮ್ಮ ದೇವಿ ಬರೀ ಮುಖ ಮಾತ್ರ ಇಟ್ಟಿದ್ದಾರೆ ನೋಡಿ. ಮುಖ ಶೋಲ್ಡರ್ಸ್ ಅಷ್ಟೇ ಎಷ್ಟು ಚೆನ್ನಾಗಿದೆ ಅಂತಂದರೆ, ಮೇಲ್ಗಡೆ ನಾಗರಹಾವು ಮತ್ತು ಹಾರ ನೋಡಿ ಎಷ್ಟು ದಪ್ಪ ಇದೆ ಅಂತ. ಸೊ ವಿಗ್ರಹ ಅಷ್ಟು ವೇಟ್ ತಡಿಬೇಕು ಅಂತಂದರೆ ಆ ರೀತಿ ಮಾಡಿರ್ತಾರೆ ಅಲ್ವಾ. ಸೊ ಇದಾದಮೇಲೆ ಈ ಕಡೆ ಕೂಡ ಇದ್ದಾರೆ ನೋಡಿ. ಒಂದೊಂದು ಅಮ್ಮ ಕೂಡ ನೋಡೋಕ್ಕೆ ಎಷ್ಟು ಚೆನ್ನಾಗಿದ್ದಾರೆ. ಸೊ ನೋಡ್ತಾ ಇದ್ರೇ ತುಂಬ ಖುಷಿ ಆಗುತ್ತೆ.
ಪ್ರಾಬಬ್ಲಿ ನಿನ್ನೆ ನಾನು ಅಂದ್ಕೊಂಡೆ ಮೋಸ್ಟ್ಲಿ ಇವತ್ತು ಹೋಗಲ್ಲ ಅಂತ. ಸೊ ಹಂಗಾಗಿ ಶೇರ್ ಮಾಡಿದೆ. ಇವತ್ತು ಹೋಗ್ತೀನಿ ಅಂತ ಗೊತ್ತಿದ್ದಿದ್ರೆ ಎರಡೂ ಸೇರಿ ಒಟ್ಟಿಗೆ ಶೇರ್ ಮಾಡ್ತಾಯಿದ್ದೆ. ಸೊ ಈ ಕಡೆ ಗಣೇಶನೂ ಇದ್ದಾರೆ. ನಾವು ಬೆಂಗಳೂರಲ್ಲಿರೋರು ನಮಗೆ ಜಾತ್ರೆ ಅದೆಲ್ಲ ನಮಗೆ ಜಾಸ್ತಿ ಗೊತ್ತಾಗಲ್ಲ. ಇಲ್ಲಿ ಬೆಂಗಳೂರಲ್ಲಿ ಯಾವುದಾದ್ರೂ ನಡೆದಾಗಲೇ ನಮಗೆ ಓ ಜಾತ್ರೆ ಅಂದರೆ ಹೀಗಿರುತ್ತಾ ಅಂತ, ಅಥವಾ ಹಳ್ಳಿ ಸೈಡು ನಾವು ಯಾವಾಗಾದರೂ ಹೋದರೆ ಈ ಥರ ಇರುತ್ತಾ ಅನ್ನೋದು ಒಂದು ಫೀಲ್ ಇರುತ್ತೆ. ಬೆಂಗಳೂರಲ್ಲಿ ನಮಗೇನೂ ಗೊತ್ತಾಗಲ್ಲ, ನಾವು ಜಾಸ್ತಿ ದೇವ್ರ ಮೇಲೆ ಕಾನ್ಸಂಟ್ರೇಟ್ ಮಾಡ್ತೀವಿ. ನನಗೆ ಜಾತ್ರೆ ಅಂದರೆ ದೇವರು ಅಷ್ಟೇ ಗೊತ್ತಿರೋದು. ಹೊರಗಡೆ ಅದೆಲ್ಲ ಐಟಮ್ಸ್ ಎಲ್ಲ ಮಾರ್ತಾರೆ, ಅದೆಲ್ಲ ನನಗೆ ಸಣ್ಣ ವಯಸ್ಸಿಂದ ಅಷ್ಟು ನನಗೆ ಗೊತ್ತಿರಲಿಲ್ಲ. ಬಟ್ ಇವಾಗ ಇವಾಗ ಗೊತ್ತಾಗ್ತಾ ಇದೆ. ಈ ಕಡೆ ಕಾರ್ತಿಕೇಯ ಕೂಡ ಇದ್ದಾರೆ. ಎಲ್ಲ ದೇವರುಗಳನ್ನ ನೋಡಿ ತುಂಬ ಖುಷಿ ಆಯಿತು. ಹಾಗೆ ಎಲ್ಲ ಗೋಲ್ಡಲ್ಲಿ ಅಲಂಕಾರ ಮಾಡಿದ್ದಾರೆ, ಅಂದರೆ ಗೋಲ್ಡನ್ ಥೀಮಲ್ಲಿ ಮಾಡಿದ್ದಾರೆ. ಎಲ್ಲ ಗೋಲ್ಡಾ ಇಲ್ವಾ ಅನ್ನೋದು ನನಗೆ ಅಷ್ಟು ಗೊತ್ತಿಲ್ಲ. ಗೋಲ್ಡ್ ಇಲ್ಲ ಅಂತ ಅನ್ಕೋತೀನಿ. ಗೋಲ್ಡ್ ಇದ್ದಿದ್ರೆ ಇನ್ನೂ ಸೆಕ್ಯೂರಿಟಿ ಜಾಸ್ತಿ ಇದ್ದಿರೋದು. ಸೊ ತಿರುಪತಿಯಲ್ಲೆಲ್ಲ ಇರುತ್ತೆ ನೋಡಿ, ಆ ಥರ ಇದ್ದಿರೋದು ಅನ್ಕೋತೀನಿ. ಇದೆಲ್ಲ ಏನಂತಾರೆ ಬ್ರಾಂಜ್ ಅಥವಾ ಅದು ಪ್ಲೇಟಿಂಗ್ ಅಂತ ಅನ್ಕೋತೀನಿ. ನನಗೆ ಸರಿಯಾಗಿ ಗೊತ್ತಿಲ್ಲ, ನಾನು ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ ಯಾರಿಗಾರು ಗೊತ್ತಿದ್ದರೆ. ಹಾಗೆ ಲೈಟಿಂಗ್ಸ್ ಬೆಳಿಗ್ಗೆ ಹೊತ್ತೇ ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು ನೋಡಿ. ನೈಟು ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ. ನಾವು ಯಾವಾಗಲೂ ಅಷ್ಟೇ ಅಲ್ವಾ, ಪಕ್ಕದಲ್ಲಿರೋ ದೇವಸ್ಥಾನಗಳನ್ನೆಲ್ಲ ಬಿಟ್ಬಿಟ್ಟು ದೂರ ದೂರ ಇರೋ ದೇವಸ್ಥಾನಗಳನ್ನ ಹುಡ್ಕೊಂಡು ಹೋಗ್ತೀವಿ. ಸೊ ಯಾರೇ ಬೇರೆಯವರು ಬೇರೆ ಕಡೆಯಿಂದ ಇಲ್ಲಿ ಬಂದು ದೇವಸ್ಥಾನ ಅಂದರೆ ನೋಡಿಬಿಟ್ಟು ಹರಕೆಲ್ಲ ಕಟ್ಕೊಂಡು ಹೋಗ್ತಾರೆ. ನಾವು ಪಕ್ಕದಲ್ಲಿರೋದನ್ನೇ ಮರ್ತೋಗ್ಬಿಡ್ತೀವಿ. ನಾನು ಬೆಂಗಳೂರಲ್ಲಿ ಹುಟ್ದಾಗಿಂದ ಇದ್ದೀನಿ, ಆದರೆ ಯಾವತ್ತೂ ಬಂದಿದ್ದಿಲ್ಲ. ಮಲ್ಲೇಶ್ವರಂ ನಮಗೆ ತುಂಬ ಹತ್ರ ಆಗುತ್ತೆ, ಆದರೂ ಯಾವತ್ತೂ ಬಂದಿಲ್ಲ. ಸೊ ಈ ಕಡೆ ನಂದಿ ದೇವಸ್ಥಾನ ಕೂಡ ಇದೆ, ಆದರೆ ಎಂಟ್ರೆನ್ಸ್ ಇದು. ಸೊ ಇದು ಕೂಡ ಮೊದಲನೇ ಸರಿನೇ ನಾನು ಹೋಗ್ತಾ ಇರೋದು. ನಾವು ಮಲ್ಲೇಶ್ವರಂ ಹೋಗಬೇಕು ಅಂತಂದರೆ ಆಲ್ಮೋಸ್ಟ್ ಒಂದು ಹನ್ನೊಂದು ಹನ್ನೆರಡು ಗಂಟೆ ಮೇಲೆ ಹೋಗೋದು. ಸೊ ಅಂಥ ಟೈಮಲ್ಲಿ ದೇವಸ್ಥಾನಗಳೆಲ್ಲ ಕ್ಲೋಸ್ ಆಗಿಬಿಟ್ಟಿರುತ್ತೆ. ಇಲ್ಲ ಸಂಜೆ ಮೇಲೆ ಹೋಗ್ತೀವಿ. ಸಂಜೆ ಮೇಲೆ ಅಂತೂ ಈ ಕಡೆ ನಾವು ಪಾರ್ಕ್ ಕೂಡ ಮಾಡೋಕ್ಕಾಗಲ್ಲ, ರೋಡೆಲ್ಲ ಬ್ಯುಸಿ ಆಗಿರುತ್ತೆ. ಸೊ ಮೇನ್ ರೋಡಿಂದ ಆ ಕಡೆನೇ ಹೋಗ್ಬಿಡ್ತೀವಿ. ಸೊ ಒಳಗಡೆ ದೇವಸ್ಥಾನ, ನಂದಿ ದೇವಸ್ಥಾನ ಕೂಡ ತುಂಬ ಚೆನ್ನಾಗಿದೆ, ಕಲ್ಯಾಣಿ ಕೂಡ ಇದೆ. ಇನ್ನೊಂದು ಸತಿ ಯಾವಾಗಾದರೂ ಹೋದರೆ ಕಂಪ್ಲೀಟಾಗಿ ಡೀಟೇಲ್ಡ್ ವೀಡಿಯೋ ಮಾಡ್ಕೊಂಡು ಬಂದು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಲ್ಲಿ ಶಿವ ಕೂಡ ಇದ್ದಾರೆ. ಸೊ ಇಲ್ಲಿ ಮಧ್ಯೆ ಕಲ್ಯಾಣಿ ಇದೆ ಅಲ್ಲ, ಅದಕ್ಕೇನೋ ಒಂದು ಸ್ಟೋರಿ ಇದೆ, ನಂಗೆ ಸರಿಯಾಗಿ ಗೊತ್ತಿಲ್ಲ. ರೀಸೆಂಟಾಗಿ ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿದೆ, ಅದು ಏನು ಸ್ಟೋರಿ ಅಂತ ನೆನಪಾದರೆ ನಾನು ಹೇಳ್ತೀನಿ, ಅಥವಾ ನೆಕ್ಸ್ಟ್ ಟೈಮ್ ಯಾವತ್ತಾಗ ಯಾವಾಗಾದರೂ ನೋಡಿದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಕಲ್ಯಾಣಿಗೆ ಸಂಬಂಧಪಟ್ಟಂಗೆ ಏನೋ ಒಂದು ಸ್ಟೋರಿ ಇದೆ, ಅಂದರೆ ನೀರು ತಾನ ತಾನಾಗಿ ಉದ್ಭವ ಆಗಿತ್ತು ಅಂತ ಏನೋ ಏನೋ ಸ್ಟೋರಿ ಇದೆ, ನಂಗೆ ಸರಿಯಾಗಿ ನೆನ್ಪು ಬರ್ತಾ ಇಲ್ಲ ಇವಾಗ. ಸೊ ಈ ಕಡೆ ಬಾವಿ ಕೂಡ ಇದೆ. ಹಾಗೆ ಬೇಡ್ಕೊಂಡಿರೋರು ದೀಪ ಎಲ್ಲ ಹಚ್ಚಿದ್ದಾರೆ ಅಂತ ಅನ್ಕೋತೀನಿ. ಸೊ ಎಕ್ಸಾಕ್ಟಾಗಿ ನನಗೆ ಗೊತ್ತಿಲ್ಲ, ನಾನು ಜಸ್ಟ್ ಫಸ್ಟ್ ಟೈಮ್ ಬಂದಿರೋದ್ರಿಂದ ಅಷ್ಟು ಡೀಟೇಲ್ಡಾಗಿ ಏನು ನಂಗೆ ಗೊತ್ತಿಲ್ಲ.
ಸೊ ಇದು ಒಂದು ಸಣ್ಣ ವಿಡಿಯೋ. ನೀರು ನೋಡಿ ಹೇಗೆ ಹರಿತಾ ಇದೆ ಅಂತ ಒಳಗಡೆ. ಸೊ ಅಷ್ಟು ನೀರಿದೆ ಅಂತ ಅನ್ಕೋತೀನಿ. ಎನಿವೇಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ಲಾಸ್ಟ್ ಡೇ ಗಂಗಮ್ಮ ಜಾತ್ರೆದು, ಸೊ ಅದನ್ನು ಕೂಡ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವಿಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye.